ಹುಣಸೂರು ತಾಲೂಕಿನ ಚಿಲ್ಕುಂದ ಗ್ರಾಮ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಈ ಮಕ್ಕಳು ತಮ್ಮ ಸಮಸ್ಯೆಗಳನ್ನು ಯಾರ ಹತ್ತಿರ ಹೇಳಿಕೊಳ್ಳುವುದು ಎಂಬುದೇ ದೊಡ್ಡ ಪ್ರಶ್ನೆಯಾಗಿದೆ. ಇಲ್ಲಿನ ಮಕ್ಕಳಿಗೆ ಶಿಕ್ಷಣ ಕಲಿಸೋಕೆ ಶಿಕ್ಷಕರಿಲ್ಲ, ಮಕ್ಕಳಿಗೆ ಸರಿಯಾದ ಊಟದ ವ್ಯವಸ್ಥೆ ಇಲ್ಲ, ಮಕ್ಕಳಿಗಿಲ್ಲ ನರ್ಸ್ ವ್ಯವಸ್ಥೆ, ಮಕ್ಕಳಿಗಿಲ್ಲ ರಾತ್ರಿಯ ಕಾವಲುಗಾರ, ಮಕ್ಕಳಿಗಿಲ್ಲ ಪ್ರಥಮ ಚಿಕಿತ್ಸೆ. ಹೀಗೆ ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಮಕ್ಕಳು ಇಲ್ಲಿನ ಸಮಸ್ಯೆಗಳನ್ನು ಮೇಲಾಧಿಕಾರಿಗಳು ಇತ್ತ ಗಮನ ಹರಿಸದೆ ಕೈಕಟ್ಟಿ ಕುಳಿತಿರುವುದು ಇದೆಂತ ವಿಪರ್ಯಾಸ.
ಏ ನೆನ್ನೆ ಪುಳಿಯೋಗರೆ ಗೊಜ್ಜು ಮಾಡಿರೋದು ಮೊನ್ನೆ.
ಸರ್ ಮಾಡೋದು ಮಡ್ಗೋದು ಇದನ್ನೇ ಹಾಕ್ಬಿಡೋದು.
ಸರ್, ಮಕ್ಕಳು ಬರಲ್ಲ
ಓಪನ್ ಮಾಡು, ಓಪನ್ ಮಾಡೋದು, ಓಪನ್ ಮಾಡು.
ಸರ್, ಮಕ್ಕಳು ಬರಲ್ಲ ಅಂತ ವೇಸ್ಟ್ ಆಯ್ತದೆ ಅಂತ ನಾವೇ ಇದು ಮಾಡೋದು ಸರ್ ಅದು.
ಎಲ್ಲಿ ವೇಸ್ಟ್ ಆಗಿಬಿಡುತ್ತಾ ಇದು? ಎಷ್ಟು ದಿನದಿಂದ ಇಲ್ಲಿಯಪ್ಪ ಇಲ್ಲಿ?
ಸರ್ ಇಲ್ಲ ಸರ್, ನೆನ್ನೆ ಮಾಡಿರೋದು ಅದು.
ನಿನ್ನೆ ಪುಳಿಯೋಗರೆ ಮಾಡಿದ್ದ
ಮೊನ್ನೆ ಸೋಮವಾರದ ಪುಳಿಯೋಗರೆ.
ಇಲ್ಲಿ
ಸೋಮ್ ಮೊನ್ನೆ ಮೊನ್ನೆಯಿಂದ ಮಡಿಕೆ
ಅಲ್ಲ, ನಿಮ್ದೇನಮ್ಮ ಇದು?
ಸರ್ ನಮ್ದೆಲ್ಲ
ಅಲ್ಲ, ನಿಮ್ದ ಇದು ಇಲಾಖೆ? ಹಾಂ,
ಅವರೆಲ್ಲ ಮಕ್ಕಳೆಲ್ಲ ಟೂರ್ಗೆ ಹೋಗಿದ್ರು ಸರ್.
ಅಲ್ಲಲ್ಲ, ಓಕೆ, ಬೆಳಿಗ್ಗೆಯಿಂದ ನಾಷ್ಟ ಕೊಟ್ಟಿಲ್ವಂತಲ್ಲ.
ಸರ್ ಮಕ್ಕಳೆಲ್ಲ ಟೂರ್ಗೆ ಹೋಗಿದ್ದೆವು.
ಹ್ಞೂ,
ಬೆಳಗ್ಗೆ ಮಕ್ಕಳು ನಾಷ್ಟ ಟೈಮ್ಗೆ ನಾನು ಬಂದೆ ಸರ್ ಏಳುವರೆಗೆ.
ಅಲ್ಲ, ಓಕೆ, ಒಂದಿನ ಆದರೂ ಪರವಾಗಿಲ್ಲ, ಪದೇ ಪದೇ ಅದನ್ನೇ ಮಾಡ್ತಿದ್ದೀರಂತೆ.
ಸರ್ ಇಲ್ಲ, ಒಂದಿನ ನೆನ್ನೆ ಕ್ಲೀನ್ ಮಾಡಿ ಫೋಟೋ ತೆಗಿತೀವಲ್ಲ sir, G P S photo ತೆಗಿತೀವಲ್ಲ, ದಿನ ಇಲ್ಲೇ ಐತೆ.
ಹ್ಞೂ,
ಇವತ್ತೊಂದಿನ ನಾಲ್ಕು ಗಂಟೆಗೆ ಮಕ್ಕಳು ಬಂದು ಸೌ ಹಾಸ್ಟ್ಲಿಗೆ ಯಾರು ಬಂದಿಲ್ಲ ಸರ್. ಇವಾಗ ಬಂದ್ರು ಹನ್ನೆರಡುವರೆಗೆ ಮಕ್ಕಳು ಹಾಸ್ಟ್ಲಿಗೆ.
ಓಕೆ
ಅದಕ್ಕೆ ರೇಷನ್ ಕೊಡೋರು ಬರ್ತಾರೆ ಈಗ ಹನ್ನೆರಡುವರೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಸ್ತೀವಿ ಅಂತ ಹೇಳ್ದೆ ಸರ್. ಇವಾಗ.
ಸರ್ ಮಾಡಿಸ್ತೀನಿ ಅಂತ ಹೇಳಿಲ್ಲ.
ಓಕೆ.
ಸರ್, ನನ್ನ ಹೆಸರು ವಿಷ್ಣು ಸರ್. ಸರ್, ಇಲ್ಲಿ ವಾರ್ಡನ್ ಒಂದೊಂದು ದಿನ ಬರ್ತಾರೆ, ಒಂದೊಂದು ದಿನ ಬರೋದಿಲ್ಲ ಸರ್. ಇಲ್ಲಿ ಊಟ ನಾಷ್ಟ ಕರೆಕ್ಟಾಗಿ ಕೊಡೋದಿಲ್ಲ ಸರ್. ಕೇಳಿದ್ರೆ ರೇಷನ್ ಇಲ್ಲ ಅಂತಾರೆ ಸರ್. ಆಮೇಲೆ ಸರ್, ವಾಚ್ಮನ್ ಇಲ್ಲ ನಮಗೆ. ನೈಟ್ ನಾವೇ ಮನಿಕೋಬೇಕು, ನಾವೇ ಇರ್ತೀವಿ ಇಲ್ಲಿ ಸರ್. ಇದು ಚಿಲ್ಕುಂದ.
ನರ್ಸ್ ಇಲ್ವಾ ಇಲ್ಲಿ? ಬೇರೆ ಏನಿಲ್ಲ ಫೆಸಿಲಿಟೀಸ್?
ಸರ್ ಹಾಸ್ಟ್ಲು ಸುತ್ತಮುತ್ತ ಕ್ಲೀನಾಗಿಲ್ಲ ಸರ್, ಎಲ್ಲ ಗಲೀಜು
ಹ್ಞೂ, ಈಗ ನಿಮಗೆ ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರಾ?
ಸರ್.
ಊಟದ?
ಊಟ ಕೊಡ್ತಿಲ್ಲ ಸರ್, ಹೊಟ್ಟೆ ತುಂಬ ಇಲ್ಲ ಸರ್.
ಹಾಂ ಹಾಂ, ಏನಕ್ಕೆ ಊಟಗಳು ಕೊಡಲ್ಲ ನಿಮಗೆ?
ಅವ್ರು ಕೇಳ ಸರ್, ಅಡುಗೆಯವ್ರು ಕೇಳಿದ್ರೆ ಸರ್, ಅಡುಗೆಯವ್ರು ಕೇಳಿದ್ರೆ ಅಡುಗೆಯವರು ಗುರುವಣ್ಣನ ಮೇಲೆ ಕೇಳ್ತಾರೆ, ಅವರು ರೇಷನ್ ಕೊಟ್ಟಿಲ್ಲ ಅಂತ.
ಹಾಂ,
ಗುರುವಣ್ಣ ಕೇಳಿದ್ರೆ ಅವರು ವಾರ್ಡನ್ ಮೇಲೆ ಕೇಳ್ತಾರೆ ಸರ್. ಅಷ್ಟೇ. ಈ ಅವತ್ತಿಂದ ಇದೇ ಆಗ್ತಿರೋದು ಸರ್, ಯಾವಾಗ ಕೇಳಿದ್ರೆ ಇದೇ ಬರೀ.
ಸರ್, ನಾವು ಬೇಗ ಬರ್ತಿದ್ದ. ನೆನ್ನೆ ಟೂರ್ ಹೋಗಿದ್ದರಿಂದ ಇವತ್ತು ಲೇಟಾಗಿ ಬಂದಿರೋದು ಅಷ್ಟೇ.
ಸರ್ ನಾ ಹನ್ನೆರಡು ಗಂಟೆಗೆ ಬಂದು ಊಟ ಕೇಳಿದೆ ಸರ್, ನಾವು ನಾಷ್ಟ ಕೇಳಿಲ್ಲ ಬಂದು ಊಟ. ನೋಡಿ ಸರ್, ಎಲ್ಲ ಹಳೆಯವು ನೋಡಿ, ಇಲ್ಲಿ ಹಳೆ ಎಲ್ಲ ಹಳೆ ಸ್ಟಾಕು ಸರ್. ಡೇಟ್ ಆಫ್ ಬರ್ತ್ ನೋಡಿ ಇದು.
ಎಲ್ಲ ಧೂಳು ಬಿದ್ದಿದ್ದಲ್ಲಪ್ಪ.
ಸರ್ ಇಲ್ಲಿ ನೋಡಿ.
ಎಲ್ಲ ಡೇಟ್ ಆಫ್ ಬರ್ತ್ ಎಲ್ಲ ಹೋಗೈತೆ ಸರ್, ಎಕ್ಸ್ಪೈರಿ ಡೇಟ್ ಆಗೈತೆ ಎಲ್ಲ.
ಇಪ್ಪತ್ತೆರಡಕ್ಕೆ ಕೊನೆಯಾಗಿದೆ.
ಸರ್ ಹಿಂಗೆ ಮಡಗಿದ್ದಾರೆ, ಎಷ್ಟು ಇಲ್ಲ ಸರ್, ಹೊಸ ಐತೆ ಸರ್.
ಹ್ಞೂ,
ಅವ ಅಲ್ಲೇ ಒಳಗಡೆ ಟ್ರಂಕ್ಗಳು ಮಡಗಿದ್ದಾರೆ ಸರ್, ಹಿಂಗೆ ಬಿದ್ದಾವೆ ಸರ್ ಇವಾಗ.
ಅದು ತೆಗಿ, ಅದು ಅದು ತೆಗಿ.
ಹ್ಞೂ
ಅದಿದ್ರು ಟಾನಿಕ
ಹತ್ತು
ಟೀಚರ್ ಅಲ್ಲಿ ಡೇಟ್ ನೋಡಿ.
ಇಪ್ಪತ್ತೆರಡು ಸಾಕು, ಕ್ಲೋಸು.
ಹ್ಞೂ.
ಎರಡು ಸಾವಿರದ ಹತ್ತೊಂಬತ್ತು, ಹತ್ತು ಇಪ್ಪತ್ತು. ಹ್ಞೂ, ಇಟ್ಕೊ. ಎಲ್ಲ ಹೊಂಟೋಗಿದೆ ಆಲ್ರೆಡಿ.
ಅಂತ ಹೇಳಿದ್ದು ಸರ್.
ಮಕ್ಳಿಗೆ ಯಾಕೆ ಮಾತಾಡ್ತಾ ಇದ್ದೀರಾ ನೀವು?
ರೇಷನ್ ದುಡ್ಡು ಇಲ್ಲ ನಮ್ಮ ಹತ್ರ ಯಾವ
ನೀವು ಬಂದಿರೋದು ಮಕ್ಕಳಿಂದ ಅನ್ನ ತಿಂತಾ ಇದ್ದೀರಿ ನೀವು ಇಲ್ಲಿ.
ಸರ್.
ನಿಮ್ಮಿಂದ ಅನ್ನ ತಿಂತಿಲ್ಲ ಅವರು, ಮಕ್ಕಳಿಂದ ಅನ್ನ ತಿಂತಾ ಇದ್ದೀರಾ ನೀವು. ಮಕ್ಕಳುಗಳಿಗೆ ಮಾತಾಡಕ್ಕೆ ಹೋದ್ರೆ ರೈಸ್ ಆಗ್ಬಿಡ್ತೀನಿ ನಾನು.
ಸರ್, ಮಕ್ಕಳಿಗೆ ಏನು ಮಾತಾಡೋದನ್ನ ಕೇಳಿ ಸರ್, ರೇಷನ್ ದುಡ್ಡು ಮಾತಾಡಲ್ಲ.
ನನಗಿವೆಲ್ಲ ಬೇಡ ಅಮ್ಮ. ಟೈಮ್ ಟೇಬಲ್ ಏನಿದೆ ಈಗ? ಟೈಮ್ ಆಯ್ತಲ್ಲ, ಬನ್ನಿ ತೋರಿಸಿ. ಈಗ ಟೈಮ್ ಆಯ್ತಲ್ಲ ಅಮ್ಮ, ಈಗ ಟೈಮ್ ಆಯ್ತು, ಈಗ ಎರಡು ಗಂಟೆ.
ಸರ್, ನಾವು ಹನ್ನೆರಡು ಗಂಟೆ ಬಂದು ಸರ್ ನಾವು ಹನ್ನೆರಡು ಗಂಟೆ ಬಂದು ಊಟ ಕೇಳಿದ್ರೆ
ಈಗ ಎಷ್ಟು ಜನ ಎಷ್ಟೊತ್ತು ಕೊಟ್ಟಿದ್ದೀರಾ ತೋರಿಸಿ. ಈಗೇನು ಕೊಟ್ಟಿದ್ದೀರಾ
ಮಧ್ಯಾಹ್ನ ಬನ್ನಿ ಟೈಮ್.
ಮೇಡಮ್ ಅವರೇ? ತೋರಿಸಿ ಮೇಡಮ್ ಅವರೇ ನನಗೆ ಇವತ್ತೇನು ಕೊಟ್ಟಿದ್ದೀರಾ? ಟೈಮ್ ಆಯ್ತಲ್ಲ ಎರಡು ಗಂಟೆ ಈಗ. ಈಗೇನು ಕೊಟ್ಟಿದ್ದೀರಾ? ಆಟ ಆಡ್ತಾ ಇದ್ದೀರಾ? ಏನು ಆಟ ಆಡ್ತಾ ಇದ್ದೀರಾ? ಮಕ್ಕಳು ಹಸ್ಕೊಂಡಿರ್ತಾರಾ? ಹಸ್ಕೊಂಡಿರ್ತಾರೇನ್ರಿ ಮಕ್ಕಳು? ನಿಮ್ಮ ಮನೆಲ್ಲ ಮಕ್ಕಳಿದಾರ, ಅವ್ರಿಗೆ ಹಸ್ಕೊಂಡಿರ್ಸಿ, ಹಸ್ಕೊಂಡಿರ್ಸಿ ಹೋಗ್ಸಿ. ತೋರಿಸಿ ಮೇಡಮ್, ಇವತ್ತೇನು ಮಾಡಿದಿರಿ? ಟೈಮ್ ಆಯ್ತಲ್ಲ.
ಸರ್, ಕರೆಕ್ಟಾಗಿ ತರಕಾರಿ ಮಾಡೋದಿಲ್ಲ, ಮಾಡ್ತಾರೆ.
ಹಾಂ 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 ಹಾಂ
ಮಜ್ಜಿಗೆ ಕೊಡೋದಿಲ್ಲ. ಅನ್ನ ಕೊಡ್ತಾರೆ, ಮುದ್ದೆ ಕೊಡ್ತಾರೆ, ಪಲ್ಯ ಕೊಡೋದಿಲ್ಲ. ಕೋಳಿ ಸಾಂಬಾರು ಕೊಡ್ತಾರೆ, ಮುದ್ದೆ ಕೊಡ್ತಾರೆ, ಬಾಳೆಹಣ್ಣು ಕೊಡೋದಿಲ್ಲ, ಮುದ್ದೆ ಕೊಡೋದಿಲ್ಲ.
ಹಾಂ ಹಾಂ
ಚಪಾತಿ ಕ್ಯಾರೆಟ್ ಪಲ್ಯ ಕೊಡ್ತಾರೆ, ಅನ್ನ ರಸಂ ಕೊಡೋದಿಲ್ಲ ಸರ್.
ಹಾಂ ಹಾಂ
ಕೋಳಿ ಮೊಟ್ಟೆ ಮಜ್ಜಿಗೆ ಕೊಡೋದಿಲ್ಲ ಸರ್. ಮಜ್ಜಿಗೆ ಯಾವತ್ತೂ ಕೊಡೋದಿಲ್ಲ.
ಕೋಳಿ ಮೊಟ್ಟೆನೂ ಕೊಡಲ್ವಾ?
ಸರ್, ಕೋಳಿ ಮೊಟ್ಟೆ ಕೊಡ್ತಾರೆ, ಮಜ್ಜಿಗೆ ಒಂದಿನ ಕೊಟ್ಟಿಲ್ಲ.
ಕೋಳಿ ಸರ್ ಅದು ಕೊಡ್ತಾರೆ ಸರ್.
ಮಜ್ಜಿಗೆ ಕೊಡಲ್ಲ.
ಚಪಾತಿ ಬೀಟ್ರೂಟ್ ಪಲ್ಯ ಕೊಡ್ತಾರೆ, ಅನ್ನ ರಸಮು ರಸಂ ಕೊಡೋದಿಲ್ಲ, ಅನ್ನ ಸಾಂಬಾರು ಮಾಡ್ತಾರೆ ಸರ್.
ಹ್ಞೂ ಹಾಂ
ಮಜ್ಜಿಗೆನೂ ಕೊಡೋದಿಲ್ಲ. ಅಲಸಂದೆ ಕಾಳು
ಬಾಳೆಹಣ್ಣು ಕೊಡ್ತಾರಾ?
ಹಾಂ, ಬಾಳೆಹಣ್ಣು ಕೊಡ್ತಾರೆ.
ಸರ್. ಉಪ್ಸಾರು ಮಾಡೋದಿಲ್ಲ, ಸೊಪ್ಪಿನ ಪಲ್ಯ ಮಾಡೋದಿಲ್ಲ ಸರ್.
ಹಾಂ ಹಾಂ
ಅನ್ನ ಸಾಂಬಾರು ಇದು ಅರಿವು ಮಾಡೋದಿಲ್ಲ, ಅನ್ನ ಸಾಂಬಾರು ಮಾಡ್ಕೊಡ್ತಾರೆ ಅಷ್ಟೇ ಸರ್.
ಹಾಂ ಹಾಂ
ಬಾಳೆಹಣ್ಣು ಕೊಡ್ತಾರೆ. ಬಸ್ಸಾರು ಸರ್, ಅದು ಭಾನುವಾರ ಈ ಎರಡು ಕರೆಕ್ಟಾಗಿ ಮಾಡೋದಿಲ್ಲ ಸರ್.
ಹಾಂ
ಬರೀ ಅನ್ನ ಸಾಂಬಾರು ಮಾಡಿ ಕೊಟ್ಬಿಟ್ಟಿದ್ದಾರೆ ಸರ್.
ಹಾಂ ಅನ್ನ ಸಾಂಬಾರು ಮಾಡಿ ಕೊಟ್ಬಿಡ್ತಾರೆ. ಹಾಂ.
ಎಣ್ಣೆ ಯಾವುದಪ್ಪ? ಎಲ್ಲ ಎಣ್ಣೆ ಎಲ್ಲ ಖಾಲಿ.
ಫೇನ್ ಇದು ಯಾವ ಕಂಪ್ನಿದು ಇದು?
ಸರ್, ಯಾವ ಕಂಪ್ನಿ ಸರ್, ಒಂದೊಂದು ಥರ ಒಂದೊಂದು ತಿಂಗಳು.
ಹ್ಞೂ.